Welcome to everyone. ಇಂದು ನಾವು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಸಂಬಂಧಿಸಿದಂಥ ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ಕೇಳಬಹುದಾದ ಕೆಲವು ಮುಖ್ಯ ಸಂಭವನೀಯ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಸದ್ಬಳಕೆ ಈ ಪದವನ್ನು ಬಿಡಿಸಿ ಬರೆಯಿರಿ. ಬಿಡಿಸಿ ಬರೆದಾಗ ಏನಾಗುತ್ತಪ್ಪ ಅಂದರೆ ಸತ್ ಪ್ಲಸ್ ಬಳಕೆ. ಇದಕ್ಕೆ ಉತ್ತರ ಡಿ ಆನ್ಸರ್ ಬರುತ್ತೆ. ಮುಂದಿನ ಪ್ರಶ್ನೆ, ಬೊಂಬಾಯಿ ಬೋಂಡ ಎಂಬುದು ಡ್ಯಾಶ್ ವಿಶೇಷಣ. ಇದು ಏನಪ್ಪಾ ಅಂದರೆ ಸಂಜ್ಞೆ, ಹಾಗಾಗಿ ಸಂಜ್ಞಾವಾಚಕ ವಿಶೇಷಣ ಆಗುತ್ತೆ. ಸಾವಿರ ಕಣ್ಣಿನ ಸರದಾರನಾದರೂ ನೋಡುವುದು ಎರಡೇ ಕಣ್ಣಿನಲ್ಲಿ. ಇದಕ್ಕೆ ಉತ್ತರ ಏನಂದರೆ ನವಿಲು. ನವಿಲಿಗೆಲ್ಲ ಜಾಸ್ತಿ ಅದ್ರ ಗರಿಲೆಲ್ಲ ಕಣ್ಣಿರುತ್ತಲ್ಲ, ಸೊ ಹಾಗಾಗಿ ಇದು ಆನ್ಸರ್ ಆಗುತ್ತೆ. ಸಂತೆ ತುಂಬ ಅವ್ವ ಮಗಳದೇ ದರ್ಬಾರು. ಇದಕ್ಕೆ ಆನ್ಸರ್ ಏನಂದರೆ ಸೇರು ಪಾವು. ಯಾಕಂದರೆ ಸಂತೆಲೆಲ್ಲ ಜಾಸ್ತಿ ಕಾಣೋದು ಪ್ರತಿಯೊಂದಕ್ಕೂ ಅಳತೆಗೆ ಸೇರು ಪಾವೇ ಅಲ್ವಾ, ಹಾಗಾಗಿ ಇದು ಆನ್ಸರ್ ಆಗಿರುತ್ತೆ. ಬರೆಯಲಿಲ್ಲ ಎಂಬುದು ಡ್ಯಾಶ್ ಪದ ಆಗಿದೆ. ಇದು ನಿಷೇಧಾರ್ಥಕ ರೂಪ, ಯಾಕಂದರೆ ಬರೆಯಲಿಲ್ಲ ಅನ್ನೋದನ್ನು ಸೂಚಿಸುತ್ತೆ. ಕುರುಕ್ಷೇತ್ರ ಎಂಬ ಪದದಲ್ಲಿ ತ್ರ ಎಂಬ ಅಕ್ಷರವು ಡ್ಯಾಶ್ ಆಗಿದೆ. ಇದು ಒತ್ತಕ್ಷರ ಆಗಿದೆ. ಕುರುಡ ಕಾಂಚಾಣ ಕುಣಿಯುತ್ತಲಿತ್ತೋ ಪದ್ಯವನ್ನು ರಚಿಸಿದ ಕವಿ ಯಾರಪ್ಪ ಅಂದರೆ ದ ರಾ ಬೇಂದ್ರೆ ಅವರು. ಇದಕ್ಕೆ ಉತ್ತರ ಡಿ ಆಗಿರುತ್ತೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ ಡ್ಯಾಶ್ ಕವಿಯ ಕಾವ್ಯದ ಸಾಲುಗಳಾಗಿವೆ. ಇದು ಉತ್ತರ ಸಿ ಆಪ್ಷನ್ ಜಿ.ಎಸ್. ಶಿವರುದ್ರಪ್ಪ ಅವರದು ಅಂತ. ಮುಸುರೆ ಕೈಯಿಂದ ಕಾಗೇನೂ ಹೊಡೆಯುವುದಿಲ್ಲ, ಇದರ ಅರ್ಥ ಏನಂತ ಕೇಳಿದ್ದಾರೆ. ಅದಕ್ಕೆ ಆನ್ಸರು ಆಪ್ಷನ್ ಸಿ ಜಿಪುಣ ಅಂತ ಬರುತ್ತೆ. ಬಾಲಕ ಚೆಂಡನ್ನು ಎಸೆದನು. ಈ ವಾಕ್ಯದ ಚೆಂಡನ್ನು ಪದದಲ್ಲಿ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದರೆ ಅದಕ್ಕೆ ಆನ್ಸರು ಬಿ ದ್ವಿತೀಯ, ಅದು ವಿಭಕ್ತಿ ಪ್ರತ್ಯಯ ಆಗ್ತದೆ. ಸಪ್ತ ಪ್ಲಸ್ ಪದಿ is equal to ಸಪ್ತಪದಿ ಎಂಬುದು ಡ್ಯಾಶ್ ಸಮಾಸವಾಗಿದೆ. ಇದು ಆನ್ಸರ್ ಯಾವುದಪ್ಪ ಅಂದರೆ ಇದು ದ್ವಿಗು ಸಮಾಸ ಆಗುತ್ತೆ. ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದಿಯ ಧರ್ಮ ಎಂಥ ಕಾವ್ಯ? ಇದು ಸಾಂಗತ್ಯ ಕಾವ್ಯ. ಆಪ್ಷನ್ ಡಿ ಆಗುತ್ತೆ ಆನ್ಸರ್. ಪಯಣ ಈ ಪದದ ಮೂಲ ರೂಪ ಯಾವ್ದಾಗುತ್ತೆ ಅಂದ್ರೆ ಆಪ್ಷನ್ ಬಿ ಪ್ರಯಾಣ ಎಂಬುದು ಮೂಲ ರೂಪ ಆಗ್ತದೆ. ಮಳೆಗಾಲ ಎಂಬುದು ಡ್ಯಾಶ್ ಸಮಾಸ ಆಗಿದೆ. ಇದು ಆನ್ಸರ್ ಯಾವ್ದಪ್ಪ ಅಂದ್ರೆ ತತ್ಪುರುಷ ಸಮಾಸ, ಬಿ ಆಪ್ಷನ್.